ಹಾಯ್, ನಮಸ್ತೆ ಮಾತೆರೆಗ್ಲ. ಯಾನ್ ನಿಕ್ಲ ಕಿರಣ್ ಪಾತೆರ್ನ. ಇನಿ ನಮ್ಮ Dubai ಗ ಒಂಜಿ ಕುಡ್ಲದ ಒಂಜಿ ಪ್ರಸಿದ್ಧವಾಯಿನ ಯೂಟ್ಯೂಬರ್ ಆಯಿನ ಅಂಚಿನ Shutterbox filmದ ಸಚಿನನ್ನೇ ಇನಿ ಬೈದೇರು. ಆರ್ NMC hospital ಒಂಜಿ ಪ್ರಮೋಷನ್ ಬೈದೇರು. ಅಂಚ ಇನಿ ಮೀಟಪ್ ಹಾಕ ಅಂದ್ ಪಂಡದಿತ್ತಂಡು. ಅಂಚ ಆರ್ನಾಡೆಗಿತ್ತೆ ಪಿದಾಡ್ನ ನಮ್ಮ ಇತ್ತ ಪೋದು ಆರೆಗೊಂಜಿ ಮೀಟಪ್ ಆದ್ ಆರ್ನೊಂಜಿ ಎನ್ನ ನಮ್ಮ ಒಂಜಿ ಎಲ್ಯ ಕಿನ್ನೆ ಒಂಜಿ ಯೂಟ್ಯೂಬ್ ಆಯಿನ ಅಂಚಿನ Kiruparichaya ಪನ್ಪುನ ಒಂಜಿ ಯೂಟ್ಯೂಬ್ನು ಆರೆಡ್ ಒಂಜಿ ಎಲ್ಲಿ ಪ್ರಮೋಷನ್ ಮನ್ಪಗ. Thank you. ನಿಕ್ಲ ಮಾಂತೆನೆಲ್ಲ ಸಪೋರ್ಟ್ ಬೋಡು.
ಎಸ್, ನಮ್ಮ ಊರ್ದನ್ನೇ ರೂಪ ತಿಕ್ಕಿಯರು ಪಾಪ ತಿಕ್ಕರಗಂದ್ರೆ ನಮ್ಮ ಹಾಸ್ಪಿಟಲ್ ಬರ್ತಾರೆ. ಸೊ ಮೆರ್ನೊಂಜಿ ಚಾನಲ್ ಉಂಟು, ಯೂಟ್ಯೂಬ್ ಚಾನಲ್ Kiruparichaya ಬಂದು. ಸೊ ಆಯ್ನ ಜನ ಸಬ್ಸ್ಕ್ರೈಬ್ ಮಲ್ಪ್ಲೆ, ಯಾನ ಮಲ್ತೊನ್ಲೆ ಯಾನ ಮಲ್ಪುವೆ. ಆಲ್ the best. Thank you, thank you, thank you, thank you, all the best.
நான் இழந்த சிரிப்பும் இதய துடிப்பும் மீண்டும் இங்கே.
ನಿಕ್ಲ ಮಾಂತೆರ್ನಲ ಒಂಜಿ ಆಶೀರ್ವಾದ, ನಿಕ್ಲ ಪ್ರೀತಿ, ನಿಕ್ಲ ಸಪೋರ್ಟು ಇಂಚನೆ ಇಪ್ಪೊಡು.